ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumtaz ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ಸನಾತನ ಧರ್ಮವನ್ನ ಡೆಂಗ್ಯೂ, ಮಲೇರಿಯಾ ಅಂತ ಹೀಯಾಳಿಸಿದಂತಹ ತಮಿಳುನಾಡಿನ ಉದಯನಿಧಿ stalin ಜೈಲು ಸೇರೋದಕ್ಕೆ ಮುಹೂರ್ತ ಸನ್ನಿಹಿತ ಆಗ್ತಾ ಇದೆ. ಆದರೆ ಇದು ಸನಾತನ ಧರ್ಮವನ್ನು ಅವಹೇಳನ ಮಾಡಿದಕ್ಕಲ್ಲ, ಆದರೆ ಅದರ ಕರ್ಮದ ಫಲ ಅಂತ ಹೇಳಬಹುದು. ಎಸ್, ಕೋಟ್ಯಾಂತರ ರೂಪಾಯಿಗಳ ಡ್ರಗ್ ಮಾಫಿಯಾ ಪ್ರಕರಣದ ಒನ್ ಆಫ್ the ಆರೋಪಿಯಾಗಿ ಉದಯನಿಧಿ stalin ಜೈಲು ಬಾಗಿಲು ತಟ್ಟುವಂಥದ್ದು ಬಹುತೇಕ ಖಚಿತ ಆಗಿದೆ. ವೀಕ್ಷಕರೇ, annamalai ಮತ್ತು modiji ಇಬ್ರು ಕೂಡ ಭೇದಿಸಿದಂತಹ ಡ್ರಗ್ ಜಾಲದ ಬಗ್ಗೆ ಕೆಲವು ದಿನಗಳ ಹಿಂದೆ ನಾವು TV Vikramaದಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ವಿ. ಬಹುಶಃ ನಿಮಗೆ ನೆನಪಿರಬಹುದು. ಡ್ರಗ್ ಮಾಫಿಯಾದ ಕಿಂಗ್ ಪಿನ್ ಜಾಫರ್ ಸಾದಿಕ್ ಅನ್ನುವಂತಹ ನಟೋರಿಯಸ್ ಕ್ರಿಮಿನಲ್ ಜೊತೆಗಿನ ಸ್ನೇಹ, ಅದೇ ರೀತಿ ವ್ಯವಹಾರದ ವಿಚಾರದಲ್ಲಿ ಉದಯನಿಧಿ stalin ಮಾತ್ರ ಅಲ್ಲ, ಅವರ ತಂದೆ stalin ಕೂಡ ಕಂಬೆಣಿಸುವಂತಹ ಪರಿಸ್ಥಿತಿ ಬಂದ್ರು ಆಶ್ಚರ್ಯ ಇಲ್ಲ. ಇಂತಹ ಒಂದು ದೊಡ್ಡ ಇನ್ವೆಸ್ಟಿಗೇಷನ್ ಹಾಗೆ ಭಯಂಕರ ಹಾವುಗಳಿರುವಂತಹ ಹುತ್ತಕ್ಕೆ ಧೈರ್ಯವಾಗಿ ಕೈ ಹಾಕಿದ್ದು ಮಿಸ್ಟರ್ ಸಿಂಗಂ ಅಲಿಯಾಸ್ annamalai. ಹೌದು ಸ್ನೇಹಿತರೆ, ಒಂದು ಕಡೆ annamalai ಅನ್ನುವಂತಹ ಚಂಡಮಾರುತದ ಅಬ್ಬರಕ್ಕೆ ವಿರೋಧಿಗಳೆಲ್ಲರೂ ಕೂಡ ತರಗೆಲೆ ತರ ಕಿತ್ಕೊಂಡು ಹೋಗ್ತಾ ಇದ್ರೆ, ಇನ್ನೊಂದು ಕಡೆ ದೊಡ್ಡ ದೊಡ್ಡ ಸಾತ್ವಿಕ ಶಕ್ತಿಗಳು annamalai ಅವರ ಬೆಂಬಲಕ್ಕೆ ಬಂದು ನಿಲ್ತಾ ಇವೆ. ಇವತ್ತಿನ ಲೇಟೆಸ್ಟ್ ಸುದ್ದಿಯ ಪ್ರಕಾರ ತಮಿಳು ಚಿತ್ರರಂಗದ ಸ್ಟಾರ್ ನಟ ಶರತ್ ಕುಮಾರ್ ತನ್ನ ಪಕ್ಷದ ಸಮೇತ ಬಂದು bjpಯ ಜೊತೆ ಕೈಯನ್ನ ಜೋಡಿಸಿದ್ದಾರೆ. ಅಖಿಲ ಇಂಡಿಯಾ ಸಮತ್ವ ಮಕ್ಕಳ ಕಚ್ಚಿ ಅನ್ನುವಂತಹ ಪಕ್ಷದ ಮೂಲಕ ರಾಜಕೀಯ ಪ್ರವೇಶ ಮಾಡಿದಂತಹ ಶರತ್ ಕುಮಾರ್ ಸಾಕಷ್ಟು ಹೆಸರನ್ನು ಕೂಡ ಮಾಡಿದ್ರು. ರಾಜ್ಯ ರಾಜಕಾರಣದ ಮೇಲೆ ಪ್ರಭಾವವನ್ನು ಕೂಡ ಬೀರಿದ್ರು. ಆದರೆ annamalai ಅವರ ಬಿರುಗಾಳಿಯನ್ನ ನೋಡಿ ಶರತ್ ಕುಮಾರ್ನಂತಹ ಸ್ಟಾರ್ ನಟನೆ ಫಿದಾ ಆಗಿ ಹೋಗಿದ್ದಾರೆ. ಅದ್ರ ಜೊತೆಗೆ ತಮಿಳುನಾಡಲ್ಲಿ bjp ಅಲೆ ಎದ್ದು ಕಾಣಿಸ್ತಾ ಇದೆ. ಬದಲಾವಣೆ ನಿಶ್ಚಿತ ಅನ್ನುವಂಥದ್ದು ಅರ್ಥ ಆಗ್ತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ annamalai ಡ್ರಗ್ ಮಾಫಿಯಾ ವಿರುದ್ಧ ಸಿಡಿದು ನಿಂತಿರುವಂಥದ್ದು ಶರತ್ ಕುಮಾರ್ ಅವರನ್ನ ಆಕರ್ಷಿಸಿದೆ. ಹೀಗಾಗಿ ಈಗ ಶರತ್ ಕುಮಾರ್ ತಮ್ಮ ಪಕ್ಷವನ್ನ ವಿಲೀನಗೊಳಿಸಿದ್ದಾರೆ. ಇನ್ನೊಂದು ಕಡೆ ಅತಿ ದೊಡ್ಡ ಶಕ್ತಿ ಅನ್ನೋ ಹಾಗೆ ರಿಯಲ್ ಲೈಫ್ annamalai ತಲೈವಾ ರಜನಿಕಾಂತ್ ಪರೋಕ್ಷವಾಗಿ annamalai ಮತ್ತು modiji ಗೆ ತಮ್ಮ ಸಪೋರ್ಟ್ ಅನ್ನ ವ್ಯಕ್ತಪಡಿಸಿದ್ದಾರೆ.
ರಜನಿಕಾಂತ್ ಮತ್ತು ಅವರ ಬೆಂಬಲಿಗರು ರಾಜಕೀಯ ವಿಲೀನ ಅಥವಾ ಬೆಂಬಲದ ಮಾತನ್ನ ಆಡಿಲ್ಲ. ಆದ್ರೆ ಡ್ರಗ್ ವಿರುದ್ಧ ಆಂದೋಲನಕ್ಕೆ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಓಪನ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಇವೆಲ್ಲವೂ ಹೇಗೆ ಆಗ್ತಾ ಇದೆ ಅಂತ ಹೇಳಿದ್ರೆ DMK ಮತ್ತು ಇಂಡಿಯಾ ಅಲಯನ್ಸ್ಗೆ ದೊಡ್ಡ ಆಘಾತವಾಗಿ ಪರಿಣಮಿಸ್ತಾ ಇದೆ. ಡ್ರಗ್ ವಿರುದ್ಧ ಭಾರಿ ಭಾರಿ ಹೇಳಿಕೆಯನ್ನು ಕೊಟ್ಟಿದ್ದಂತಹ ಇನ್ನೊಬ್ಬ ಸ್ಟಾರ್ ನಟ ಕಮಲ್ ಹಾಸನ್ ರಾಜಕೀಯ ಕಾರಣವನ್ನ ಇಟ್ಕೊಂಡು ಈ ವಿಚಾರದಲ್ಲಿ DMK ಬಗ್ಗೆ ಒಂದು ಮಾತನ್ನ ಕೂಡ ಆಡಿಲ್ಲ. ಅದರ ಬದಲಾಗಿ ಕೇಂದ್ರ ಸರ್ಕಾರವನ್ನ ದೂಷಣೆ ಮಾಡ್ತಾರೆ. ಅಷ್ಟೇ ಅಲ್ಲ, DMK ಪಕ್ಷಕ್ಕೆ ಈ ಸಲ ತನ್ನ ಸಪೋರ್ಟ್ ಅಂತ ಕೂಡ ಘೋಷಣೆಯನ್ನ ಮಾಡಿದ್ದಾರೆ. ವೀಕ್ಷಕರೇ, ಈ ಕಮಲ್ ಹಾಸನ್ ಬಹಳ ಹಿಂದಿಂದ ಕೂಡ ಸಿನಿಮಾಗಳಲ್ಲಿ ತನ್ನ ರೋಲ್ ಪರ್ಫೆಕ್ಷನ್ಗೋಸ್ಕರ ಡ್ರಗ್ ಅನ್ನ ಬಳಸ್ತಾ ಇದ್ದಂಥವ್ರು. ದೇಹವನ್ನ ಸಿನಿಮಾಗೆ ಬೇಕಾದ ಹಾಗೆ ಬದಲಾಯಿಸ್ಕೊಳ್ಳೋದಕ್ಕೆ ಡ್ರಗ್ ಅನ್ನ ತಗೋತಿದ್ರು ಅನ್ನುವಂತಹ ಆರೋಪ ಕೂಡ ಇತ್ತು. ಇಂತಹ ಜನ ಡ್ರಗ್ ವಿರುದ್ಧ ಮಾತನಾಡೋದೇ ಹಾಸ್ಯಾಸ್ಪದ ಅಲ್ವಾ? ಹೀಗಿರುವಾಗ ಈತ DMK ಪಕ್ಷವನ್ನ ಬೆಂಬಲಿಸ್ತಾ ಇರುವಂತದ್ದು ಇನ್ನಷ್ಟು ಅನುಮಾನಕ್ಕೂ ಕಾರಣ ಆಗ್ತಾ ಇದೆ. ಡ್ರಗ್ ಪ್ರಕರಣದಲ್ಲಿ ದೊಡ್ಡ ದೊಡ್ಡ ಹೆಸರುಗಳಿರುವಂತಹ ಅನುಮಾನ ವ್ಯಕ್ತ ಆಗಿರೋ ಹಿನ್ನೆಲೆಯಲ್ಲಿ ಕಮಲ್ ಹಾಸನ್ ಕೂಡ ಇರಬಹುದಾ ಅನ್ನುವಂತಹ ಅನುಮಾನ ಅಥವಾ ಒಂದು ಮಾತು ಕೂಡ ಬರ್ತಾ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯ annamalai ಮಾತ್ರ ತಮಿಳುನಾಡನ್ನ ಕಂಪ್ಲೀಟ್ ಆಗಿ ಡ್ರಗ್ ಮುಕ್ತ ಮಾಡಬೇಕು ಅಂತ ಹೊರಟಿದ್ದಾರೆ. ಅದಕ್ಕೀಗ ಆಲ್ಮೋಸ್ಟ್ ತಮಿಳುನಾಡಿನ ಜನತೆ ಹಾಗೆ ಅರ್ಧ ಚಿತ್ರರಂಗ ಸಾಥನ್ನು ಕೂಡ ಕೊಟ್ಟಿದೆ. DMK ಮತ್ತು ಲೆಫ್ಟಿಸ್ಟ್ ನಟರು ಜಾಫರ್ ಸಾದಿಕ್ನ ಲಿಂಕ್ಗಳು ಈಗ ಅಪಾಯ ಹೊಸ್ತಿಲಲ್ಲಿ ನಿಂತಿದ್ರೆ, annamalai ಟಿಪಿಕಲ್ ಪೊಲೀಸ್ ಅಧಿಕಾರಿ ಸ್ಟೈಲಲ್ಲಿ ಎಲ್ಲರನ್ನ ಜಾಲಾಡ್ತಾ ಇದ್ದಾರೆ. NCB ಈಗಾಗಲೇ ತನಿಖೆಯನ್ನು ಶುರು ಹಚ್ಕೊಂಡಿದೆ. ಜಾಫರ್ ಸಾದಿಕ್ ವಿಚಾರಣೆ ಹೊತ್ತಲ್ಲಿ ಮೊದಲು ಸಾಧ್ಯ ಆದಷ್ಟು stalin ಹಾಗೆ ಉದಯನಿಧಿ stalin ಅವರ ಹೆಸರು ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾನೆ. ಆದ್ರೆ NCB Jafar Sadiq ಈ ಹಿಂದೆ ಉದಯನಿಧಿ stalin ಜೊತೆ ನಡೆಸಿದಂತಹ ಫೋನ್ ಕಾಲ್ ರೆಕಾರ್ಡ್ಸ್ ಆಗಿರಬಹುದು, ತೆಗೆಸಿಕೊಂಡಂತಹ ಫೋಟೋಸ್ ಆಗಿರಬಹುದು, ಒಂದಷ್ಟು ಬ್ಯಾಂಕ್ ವ್ಯವಹಾರಗಳು, ಇವೆಲ್ಲವನ್ನು ಕೂಡ ಅವನ ಎದುರು ಇಟ್ಟಿದೆ. ಈಗ ಜಾಫರ್ ಸಾದಿಕ್ ಉದಯನಿಧಿಗೂ ತನಗೂ ಇರುವಂತಹ ಲಿಂಕ್, ಡ್ರಗ್ ವ್ಯವಹಾರದಲ್ಲಿ ಉದಯನಿಧಿ ಪಾತ್ರ, ಇವೆಲ್ಲದರ ಬಗ್ಗೆ ಬಾಯನ್ನ ಬಿಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಉದಯನಿಧಿ stalin ಗೆ ನೆರೆ ಹಾವಳಿ ಟೈಮಲ್ಲಿ 5 ಲಕ್ಷ ಕೊಟ್ಟಿದ್ದು, ಪಾರ್ಟಿ ಫಂಡ್ಗೆ 2 ಲಕ್ಷವನ್ನು ಕೊಟ್ಟಿದ್ದು, ಇವೆಲ್ಲವನ್ನು ಕೂಡ ಬಾಯಿ ಬಿಟ್ಟಿರುವಂತಹ ಜಾಫರ್ ಸಾದಿಕ್ ಈ ಮೂಲಕ ಚಿಕ್ಕ ಕ್ಲೂ ಕೊಟ್ಟ ಹಾಗೆ ಆಗಿದೆ. ಇಂತಹ ದೊಡ್ಡ drug king pin Udhayanidhi Stalin ಜೊತೆ ಬರೀ 7 ಲಕ್ಷ ರೂಪಾಯಿ ವ್ಯವಹಾರವನ್ನ ನಡೆಸಿದ್ದಾನೆ ಅಂತ ಹೇಳಿದ್ರೆ, ನಂಬೋದಕ್ಕೆ NCB ಅಧಿಕಾರಿಗಳು ದಡ್ಡರು ಅಲ್ಲ, ಅಮಾಯಕರು ಅಲ್ಲ. ಇಷ್ಟಕ್ಕೂ ಈಗ ಜಾಫರ್ ಸಾದಿಕ್ ತಾನು DMKಗೆ ಫಂಡ್ ಮಾಡಿರುವಂತಹ ಹಣದ ಮೂಲ ಡ್ರಗ್ ವ್ಯವಹಾರದ್ದು ಅಂತ ಕೂಡ ಒಪ್ಕೊಂಡಿರೋದ್ರಿಂದ ಈಗ ಉದಯನಿಧಿ ಜೊತೆ ಹಲವಾರು DMK ನಾಯಕರ ಕುತ್ತಿಗೆಗೆ ಉರುಳು ಬೀಳೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಎಲೆಕ್ಷನ್ಗೆ ಇನ್ನೇನು 2 ತಿಂಗಳು ಕೂಡ ಇಲ್ಲ. ಇಂತಹ ಟೈಮಲ್ಲಿ DMKಗೆ ಡ್ರಗ್ ಭೂತ ಸುತ್ಕೊಂಡಿರೋದು ನುಂಗಲಾರದ ತುತ್ತು ಅಂತಾನೆ ಹೇಳಬಹುದು. ಅದರಲ್ಲೂ ಉದಯನಿಧಿ stalin ಒಂದು ವೇಳೆ ಜೈಲು ಸೇರೋ ಹಾಗೆ ಆದ್ರೆ ಮಾತ್ರ ಅದು ತಮಿಳುನಾಡಲ್ಲಿ DMKಯನ್ನ ಸಂಪೂರ್ಣವಾಗಿ ವಾಶ್ ಔಟ್ ಮಾಡೋದಂತೂ ಖಂಡಿತ. ಆದ್ರೆ ಉದಯನಿಧಿ ತನ್ನ ಜೊತೆ ಕಮಲ್ ಹಾಸನ್ ಅದೇ ರೀತಿ ಇನ್ನೂ ಸುಮಾರು ಮಂದಿ ಲೆಫ್ಟಿಸ್ಟ್ ನಟರನ್ನ ಕೂಡ ಮುಳುಗಿಸಿ ಸಾಯಿಸ್ತಾನೆ ಅಂತ ಡ್ರಗ್ ಮಾಫಿಯಾ ಹೊರಗೆಳಿತಾ ಇರುವಂತಹ ಪಂಡಿತರು ಭವಿಷ್ಯವನ್ನ ನೋಡಿತಾ ಇದ್ದಾರೆ. ಅಂತೂ ಕರ್ಮ ಅನ್ನುವಂಥದ್ದು ಈಗ ಉದಯನಿಧಿಯನ್ನ ಅಟ್ಟಾಡಿಸ್ಕೊಂಡು ಬರ್ತಾ ಇದೆ. ಸನಾತನ ಧರ್ಮವನ್ನ ಅವಹೇಳನ ಮಾಡಿ ದಕ್ಕಿಸ್ಕೊಳ್ಳುವಂಥದ್ದು ನಿಜಕ್ಕೂ ಸುಲಭ ಅಲ್ಲ. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.